ಆ, ನಾವು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನೌಕರರು. ಆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಇದರ ಅಡಿನಲ್ಲಿ ನಡೀತಕ್ಕಂತಹ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎಲ್ಲ ನೌಕರರು ಪ್ರತಿ ಜಿಲ್ಲೆಯಲ್ಲೂ ಸಹ ನಾವು ಈ ದಿವಸ ಆ, ನ- ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡಬೇಕು ಅಂತ ಹೇಳಿ ಆ, ಹೊರಟಿದ್ದೀವಿ. ಈ ಏನು ಇವತ್ತು ನಾವು ಹೋರಾಟವನ್ನು ಇವತ್ತು ಮನವಿ ಕೊಡತಕ್ಕಂತಹ ಕಾರ್ಯಕ್ರಮ ಏನಿದೆ, ಇದನ್ನ ಈ ಹಿಂದೆನೇ ನಾವು ಇಪ್ಪತ್ತಾರನೇ ತಾರೀಕಿಂದನೇ ನಾವು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿವಸನೂ ನಾವು ಒಂದು ಆ, ಸಾಂವಿಧಾನಿಕವಾಗಿ ನಾವು ಒಂದು ಹೋರಾಟವನ್ನು ಮಾಡಿದ್ವಿ. ಆ ಮೂರು ದಿವಸನೂ ಸಹ ಸರ್ಕಾರ ನಮ್ಮ ಕಡೆ ಗಮನವನ್ನು ಹರಿಸದಲೇ ನಮ್ಮ ನಮ್ಮನ್ನ ಬಂದು ಕೇಳೋ ಸೌಜನ್ಯವೂ ಸಹ ಇಲ್ದಲೇ ಇದ್ದ ಕಾರಣದಿಂದಾಗಿ ಅದನ್ನು ಮುಂದುವರಿದ ಭಾಗವಾಗಿ ನಾವು ಇವತ್ತು ಪ್ರತಿ ಜಿಲ್ಲೆಗಳಲ್ಲೂ ಸಹ ನಾವು ಇವತ್ತು ನಮ್ಮ ಜಿಲ್ಲೆನಲ್ಲೂ Chikkamagaluru ಜಿಲ್ಲೆನಲ್ಲೂ ಆ, ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಾ- ನಾವು ಇಪ್ಪತ್ತೊಂಬತ್ತನೇ ತಾರೀಕು ಶಾಲೆ ಪ್ರಾರಂಭ ಆದ ದಿನದಿಂದ ಎರಡು ದಿವಸ ಇಪ್ಪತ್ತೊಂಬತ್ತು ಮೂವತ್ತು ಎರಡು ದಿವಸನೂ ಅಸಹಕಾರ ಚಳವಳಿ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ನಾವು ಕ- ಕರ್ತವ್ಯವನ್ನು ನಿರ್ವಹಿಸಿದ್ವಿ. ಇವತ್ತಿನ ದಿವಸ ನಾವು ಮಧ್ಯಾಹ್ನ ಆ, ಎರಡು ಗಂಟೆಗೆ ಅಜಪಾಕ್ ಸರ್ಕಲ್ ಇಂದ ನಾವು ಎಲ್ಲ ಜಿಲ್ಲೆಯ ಎಲ್ಲ ನೌಕರರು ಆ, ಮತ್ತೆ ನಮ್ಮ ನೈಋತ್ಯ ಶಿಕ್ಷಕ ಕ್ಷೇತ್ರದ ಎಂ ಎಲ್ ಸಿಗಳಾದಂತಹ ಶ್ರೀಯುತ ಶ್ರೀ ಎಸ್ ಎಲ್ ಭೋಜೇಗೌಡ ಸರ್ ಅವರ ಸಮ್ಮುಖದಲ್ಲಿ ನಾವು ಆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸ- ಸಲ್ಲಿಸಲಿಕ್ಕೆ ಎಲ್ಲರೂ ಸಹ ಹೋಗ್ತಾ ಇದ್ದೀವಿ. ಇದ್ರ ನಂತರ ಆ, ಇವತ್ತು ಸಹ ಯಾವುದೇ ಆದೇಶಗಳು ನಮ್ಮ ನಮ್ಮ ಬೇಡಿಕೆಗಳು ಇವತ್ತು ಸಂಜೆವರೆಗೂ ನೋಡ್ತೀವಿ, ಯಾವ ಆದೇಶಗಳು ಏನೂ ಬರದಲ್ಲೇ ಇದ್ದಂತಹ ಪಕ್ಷದಲ್ಲಿ ಸೋಮವಾರದಿಂದ ಇನ್ನು ಉಗ್ರವಾಗಿ ನಾವು ಹೋರಾಟವನ್ನ ಮಾಡಬೇಕು ಅಂತ ಇದ್ದೀವಿ. ಸೋಮವಾರದಿಂದ ಆ, ಅಜಪಾಕ್ ಸರ್ಕಲ್ ಅಲ್ಲಿ ನಾವು ತರಗತಿಯನ್ನ ಬಹಿಷ್ಕಾರ ಮಾಡಿ ಎಲ್ಲಾ ಶಿಕ್ಷಕರು ಆ, ಅಲ್ಲಿ ಧರಣಿಯನ್ನ ಕೂರ್ತಾ ಇದ್ದೀವಿ. ಆ, ಇದಕ್ಕೆ ತಮ್ಮೆಲ್ಲರ ಮಾಧ್ಯಮ ಮಿತ್ರರು ಮತ್ತೆ ಎಲ್ಲ ಆ, ಸಾರ್ವಜನಿಕರು ಎಲ್ಲರೂ ಸಹ ಸಹಕಾರ ನೀಡಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಕಾರಣ ಯಾಕೆ ಅಂತಂದ್ರೆ ನಮ್ಮಲ್ಲಿ ನಮ್ಮ ಶಾಲೆಗಳಲ್ಲಿ ಆ, ಓದ್ತಕ್ಕಂತಹ ವಿದ್ಯಾರ್ಥಿಗಳು ಆ, ಬಡ ಮಕ್ಕಳು, ಎಸ್ ಸಿ ಎಸ್ ಟಿ ಮಕ್ಕಳು, ಒ ಬಿ ಸಿ ಮಕ್ಕಳು, ತುಂಬಾ ಬಡ ಮಕ್ಕಳು, ಆ, ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂತಹ ಮಕ್ಕಳು, ಸಿಂಗಲ್ ಪೇರೆಂಟ್ಸ್ ಇರ್ತಕ್ಕಂತಹ ಮಕ್ಕಳು, ಇಂಥ ಈ ತರ ಮಕ್ಕಳೆಲ್ಲ ಇದ್ದಾರೆ. ಅಂತಹ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಕ್ಕಂತಹ ನಮ್ಮ ಶಿಕ್ಷಕರಿಗೆ ನ್ಯಾಯ ಇಲ್ಲ ಅಂತಂದಾಗ ನಮ್ಗೆ ನಿಮ್ಮ ನೀವೆಲ್ಲರ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
ನಮ್ಮ ರಾಜ್ಯದಾದ್ಯಂತ ವಸತಿ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಭಾಳ ವರ್ಷಗಳಿಂದ ತಮ್ಮ ಮೂಲಭೂತವಾದ ಬೇಡಿಕೆಗಳನ್ನು, ಅವರಿಗೆ ನೂರಕ್ಕೆ ನೂರು ಕೊಡಲೇಬೇಕಾದಂಥ ಬೇಡಿಕೆಗಳನ್ನು, ಒಂದು ಅವ್ರನ್ನ ಕಾಯಂ ನಮ್ಮ ಇದರಲ್ಲಿ ಸರ್ಕಾರಿ ನೌಕರರು ಅಂತ ಪರಿಗಣಿಸಿ ಅಂತ, ಇನ್ನೊಂದು ಆರೋಗ್ಯ ಸಂಜೀವಿನಿಯನ್ನು ಕೊಡಬೇಕು ಅಂತ, ಪಿಂಚಣಿ ಕೊಡಬೇಕು ಅಂತ. ಹಾಗಾಗಿ ಅದನ್ನು ಒಂದು ನಿರ್ದೇಶನಾಲಯ ಮಾಡಬೇಕು ಅಂತ ಕೇಳಿದೆ. ಈಗ ಪಿ ಯುಗೆ ಡೈರೆಕ್ಟ್ರು ಇಲ್ವಾ, ಅದೇ ರೀತಿ ಎಸ್ ಎಲ್ ಸಿಗೆ ಬೋರ್ಡ್ ಡೈರೆಕ್ಟ್ರ್ ಇಲ್ವಾ, ಪ್ರೈಮರಿಗೆ ಇಲ್ವಾ, ಆ ರೀತಿ ನಮ್ಮನ್ನು ಒಂದು ನಿರ್ದೇಶಕ ಮಂಡಳಿ ಮಾಡಿ ಅಂತ ಕೇಳಿದೆ. ತಪ್ಪೇನಿದೆ ಅದರಲ್ಲಿ? ಮತ್ತು ಕ್ವಾಲಿಟಿ ಆಫ್ ಎಜುಕೇಷನ್ನ ನೂರಕ್ಕೆ ನೂರು ಫಲಿತಾಂಶ ಬರೋದ್ರಲ್ಲಿ ಮೊದಲನೇ ಪಾತ್ರವನ್ನು ನಮ್ಮ ವಸತಿ ಶಾಲೆಗಳ ಶಿಕ್ಷಕರು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಅವರ ಬೇಡಿಕೆಗಳನ್ನ ಈಡೇರಿಸಬೇಕಾದಂಥ ಸರ್ಕಾರದ ಆದ್ಯ ಕರ್ತವ್ಯ ಇದೆ, ಆ ಕೂಡಲೇ ಮಾಡಬೇಕು. ನಾವು ಶಾಸಕರಾಗಿ ಆ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೇನೆ. ಅಧಿಕಾರಿಗಳಿಗೆ ನಾನು ಕಿವಿ ಮಾತನ್ನು ಹೇಳ್ತೀನಿ, ಎಚ್ಚರಿಕೆಯನ್ನು ಕೂಡ ಹೇಳ್ತೀನಿ. ನೀವು ಯಾವ ರೀತಿ ಎಚ್ಚರಿಕೆಯನ್ನು ನಮ್ಮ ಶಿಕ್ಷಕರಿಗೆ ಕೊಡ್ತಾ ಇದ್ದೀರಿ, ಹಾಗೆ ನಿಮಗೂ ಎಚ್ಚರಿಕೆ ನಾನು ಕೊಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಮಾಡಬೇಡಿ. ನೀವು ಎಸ್ಮಾದಲ್ಲಿ ಸ್ಟ್ರೈಕ್ ಮಾಡಿದರೆ, ಸ್ಟ್ರೈಕ್ ಮಾಡ್ತಕ್ಕಂಥದ್ದು ನಮ್ಮ ಮೂಲಭೂತ ಹಕ್ಕು. ಅದು ಯಾವುದೇ ವಿಚಾರದಲ್ಲಿ ನಾವು ಹೋರಾಟ ಮಾಡಿ ಪಡ್ಕೊಳ್ತಕ್ಕಂಥಕ್ಕಂಥದ್ದು ನಮ್ಮ ಸರ್ವೇ ಸಾಮಾನ್ಯ ನ್ಯಾಯ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕನ್ನು, ಆ ಹಕ್ಕನ್ನು ಕಸ್ಕೊಳ್ಳೋದಕ್ಕೆ ನಿಮ್ಮನ್ನು ಎಸ್ಮಾದಲ್ಲಿ ಹಾಕ್ತೀನಿ, ಎಫ್ ಐ ಆರ್ ಹಾಕ್ತೀನಿ, ಏನು ಶಾಲೆಗಳನ್ನು ಅವರು ಏನು ಶಾಲೆಗಳನ್ನು ಬಹಿಷ್ಕರಿಸಿ ಕೆಲಸ ಮಾಡ್ತಾ ಇಲ್ಲ. ಶಾಲೆಗಳಲ್ಲಿ ಕೆಲಸ ಮಾಡ್ತಾರೆ, ಕಪ್ಪು ಪಟ್ಟಿ ಧರಿಸಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಯಾವುದೇ ರೀತಿ ಶಿಕ್ಷಣದ ಕೊರತೆ ತೊಂದರೆ ಉಂಟಾಗಿ ಉಂಟು ಮಾಡಿಲ್ಲ. ತೊಂದರೆ ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಿದ್ರೆ, ನೀವು ಈ ಬೇಡಿಕೆ ಮಾಡಬಾರ್ದು ಅಂತಿದ್ರೆ ಈ ಕೂಡಲೇ ಈ ಬೇಡಿಕೆಯನ್ನು ಈಡೇರಿಸಿ ಅಂತ ನಮ್ಮ ಒತ್ತಾಯ ಇದೆ. ಹಾಗಾಗಿ ಆ ಕೆಲಸ ಮಾಡಬೇಕು. ಈ ರೀತಿ ಎಸ್ಮಾ ಹಾಕ್ತೀನಿ, ಇನ್ನೊಂದು ಹಾಕ್ತೀನಿ ಅಂತ ಗೊಡ್ಡು ಬೆದರಿಕೆಯನ್ನು ಅಧಿಕಾರಿಗಳು ನಮ್ಮ ಶಿಕ್ಷಕರಿಗೆ ಮಾಡಿದರೆ ಖಂಡಿತ ನಾವು ಕೂಡ ಬೇರೆ ರೀತಿ ಪರಿಣಾಮವನ್ನು, ನೀವು ಯಾವ ರೀತಿ ಅವ್ರಿಗೆ ಪರಿಣಾಮ ಎದುರಿಸ್ಬೇಕಾದ್ರೆ ನೀವು ಕೂಡ ಅದೇ ರೀತಿ ಪರಿಣಾಮವನ್ನು ಎದುರಿಸ್ಬೇಕಾಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೇನೆ.
Suddi eighteen ಸದಾ ನಿಮ್ಮೊಂದಿಗೆ.